ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 47ನೇ ಶ್ಲೋಕ. ಅನಿರ್ವಿಣ್ಣಸ್ತವಿಷ್ಟೋ ಭೂ ಧರ್ಮಯೋಪೋ ಮಹಾಮಕಃ ನಕ್ಷತ್ರನೇಮಿರ್ನಕ್ಷತ್ರೀ ಕ್ಷಮಃ ಕ್ಷಾಮಃ ಸಮೀಹನಃ. ದುಃಖರಹಿತನು, ಅತ್ಯಂತ ಸ್ಥೂಲವಾಗಿರುವವನು, ಜನನರಹಿತವಾಗಿರುವವನು, ಯಜ್ಞದ ಸ್ತಂಭರೂಪದಿಂದ ಇರುವವನು, ಯಜ್ಞಗಳನ್ನು ಮಹತ್ತಾಗಿ ಮಾಡುವವನು, ನಕ್ಷತ್ರ ಮಂಡಲವನ್ನು ಪ್ರವರ್ತಿಸುವವನು, ಪರಮಾತ್ಮನು ಚಂದ್ರರೂಪದಿಂದ ನಕ್ಷತ್ರಿ ಎಂದು ಕರೆಯಲ್ಪಡುವನು. ಕ್ಷಮೆಯಲ್ಲಿ ಪೃಥ್ವಿಗೆ ಸಮಾನನಾಗಿರುವವನು, ಪ್ರಳಯವಾದರೂ ತನ್ನ ಸಹಜ ರೂಪದಲ್ಲೇ ಇರುವವನು. ಸೃಷ್ಟಿ ಸ್ಥಿತಿ ಲಯಗಳು ಯಾರ ಲೀಲೆಯಾಗಿದೆಯೋ ಆತನು ಸಮೀಹನನು. ಇದಿಷ್ಟು 47ನೇ ಶ್ಲೋಕ ವೀಕ್ಷಕರೇ. ಮತ್ತೆ ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ.